Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಫೈವ್ ಇಂದಿನ ಸಂಚಿಕೆಯಲ್ಲಿ ಅವಳ ಮಾತಲ್ಲಿ ಅದೆಷ್ಟು ಸತ್ಯ ಇತ್ತು ಎಂದು ಅವಳ ಕೋಪದ ಮುಖನೇ ಹೇಳಿತು. ಅವಳ ನಿರ್ಧಾರಕ್ಕೆ ನಾನು ಸೋಲಲೇಬೇಕಾಯಿತು. ಅದಾದಮೇಲೂ ನಾನು ಏನೇ ಕೊಡೋಕ್ಕೆ ಹೋದರೂ ನಿನ್ನಮ್ಮ ಅನುಮಾನಿಸೋಳು, ಎಲ್ಲಿ ನಾನು ಅವಳ ಹೊಟ್ಟೆಯಲ್ಲಿರುವ ನಿನಗೆ ತೊಂದರೆ ಕೊಡ್ತೇನೋ ಅಂತ. ಕೊನೆಗೂ ನೀನು ಹುಟ್ಟುವ ದಿನ ಅವಳ ಜೀವಕ್ಕೆ ಆಪತ್ತು ಇದ್ದರೂ ನಾನು ಅವಳು ಉಳಿಲಿ ಅಂದರೆ ಅವಳು ಡಾಕ್ಟರ್ ಬಳಿ ನೀನು ಉಳಿದ್ರೆ ಸಾಕು ಎಂದು ಬೇಡಿಕೊಂಡಿದ್ಲು ಎಂದವರು ಕಣ್ಣು ತುಂಬಿದ್ರು. ಮುಂದೆ ಅಗಸ್ತಿನಿಗೆ ತನ್ನ ತಂದೆ ಮಾತು ಕೇಳಿ ಕಣ್ಣು ತುಂಬಿ ಕೂತಿದ್ದ. ಶಂಕರ್ ಮಾತು ಮುಂದುವರಿಸುತ್ತಾ, ನಿನ್ನ ತಾಯಿ ನೀನು ಹುಟ್ಟೋ ದಿನ ಸತ್ತು ಹುಟ್ಟಿ ಬಂದ್ಲು. ಅವಳನ್ನ ಆ ಪರಿಸ್ಥಿತಿನಲ್ಲಿ ನೋಡ್ದ ನನಗೆ ಆ ಕ್ಷಣಕ್ಕೆ ನೀನು ಯಾಕಾದರೂ ಹುಟ್ಟಿದೆಯೋ ಅನಿಸಿದ್ದು ಸತ್ಯ. ಆದರೆ ಸಾವಿನ ಅಂಚಿನಲ್ಲಿ ಇದ್ದರೂ ನೀನು ಹೊಟ್ಟೆ ಹಸಿವಿಗಾಗಿ ಹತ್ತಿದ್ದು ಅವಳ ಕರುಳಿಗೆ ಕೇಳಿಸಿದ್ದು ಅನ್ಸುತ್ತೆ. ನಿನ್ನ ಅಳುವಿನಿಂದಾನೇ ಅವಳು ಕಣ್ಣು ತೆರೆದು ಮಗುಗೆ ಹೊಟ್ಟೆ ಹಸಿವಾಗಿದೆ ಎಂದಳು ತೊದಲುತ್ತ. ಆಗ ಅಲ್ಲಿದ್ದ ಡಾಕ್ಟರ್ಗಳು ತಾಯಿ ಪ್ರೀತಿ ಅನ್ನೋದು ಇದಕ್ಕೆ ಅನಿಸುತ್ತೆ ಎಂದು ಖುಷಿಪಟ್ರು. ಅಂತೂ ಬದುಕು ಬಿಟ್ಲು ನನ್ನ ಸ್ವರ್ಣ ಎಂದವರು. ಅಂದಿನಿಂದ ಅವಳ ಬಾಯಲ್ಲಿ ನನ್ನ ಮಗನಿಂದ ನಾನು ಬದುಕಿದ್ದು ಎನ್ನುವ ಮಾತು ಬಂತು. ನಿನ್ನಿಂದ ಅವಳು ಪ್ರಾಣನೇ ಬಿಡೋ ಲೆವೆಲ್ಗೆ ಹೋಗಿದ್ರು, ಅವಳು ಮಾತ್ರ ಬದುಕಿದ್ದು ನಿನ್ನಿಂದ ಎಂದು ನಿನ್ನ ಮೇಲೆ ಒಂದು ಕೈ ಜಾಸ್ತಿ ಪ್ರೀತಿನೇ ಇಟ್ಟಿದ್ಲು ಎಂದರು. ಅಗಸ್ತ್ಯ ಜೋರಾದ ಉಸಿರು ಚೆಲ್ಲಿ ಹಿಂದೆ ಬೆಡ್ಗೆ ಹೊರಗಿ, ಅಷ್ಟು ಪ್ರೀತಿ ಕೊಟ್ಟವರಿಗೆ ನಾನೇನು ಕೊಟ್ಟೆ ಡ್ಯಾಡ್? ಬರೀ ನೋವು. ಅವರ ಪ್ರೀತಿಗೆ ನಾನು ಅರ್ಹ ಆಗಿರಲಿಲ್ಲ ಎಂದವನು ಅವರ ತಂದೆ ಮಡಿಲಿಗೆ ಮಲಗಿ, I am sorry dad, ನಾನವ್ರಿಗೆ ತಕ್ಕ ಮಗ ಆಗಲೇ ಇಲ್ಲ. ನಾನು ಪಾಪಿ, ಅವರನ್ನು ಬದುಕಿಸಿ ದೇವರು ನನ್ನೇ ಕರ್ಕೊಂಡಿದ್ರು ಎಂದವನ ಬಾಯಿ ಮೇಲೆ ಕೈ ಇಟ್ಟ ಶಂಕರ್, ಹೀಗೆಲ್ಲ ಮಾತಾಡಬೇಡ ಕಣೋ, ಹೀಗಾಗಲೇ ನಾನು ಸಾಕಷ್ಟು ಅನುಭವಿಸಿದ್ದೀನಿ. ಎಷ್ಟು ದೊಡ್ಡ ನೋವಿದ್ರೂ ಇನ್ನೂ ಉಳಿದಿದೆ ಈ ಜೀವ ಅಂದರೆ ಅದು ನಿಮಗಾಗಿ ಅಷ್ಟೇ ಎಂದವರು ಕೂಡ ತನ್ನ ಮಗನ ಸಮ ಕೂತು ಕಣ್ಣೀರು ಇಳುತ್ತಿದ್ರು. ಇತ್ತ ದೀಪಾಲಿ ರೂಮ್ನಲ್ಲಿ ದೀಪಕ್ ಕೋಪದಲ್ಲೇ, ನಾನು ಬಡ್ಕೊಂಡೆ ಕಣೆ ಅವರು ಸರಿ ಇರಲ್ಲ ಅಂತ, ಆದರೂ ನೋಡು ಮಾತು ಕೇಳದೆ ಹೋಗಿ ಇನ್ನೂ ಅದನ್ನೇ ನೆನೆದು ಅಳ್ತಿದ್ಯಾ ಎಂದ.
ಕಣ್ಣು ತುಂಬಿರುವ ದೀಪಾಲಿ, ಹೇಗೆ ಮರೀಲಿ ದೀಪ್, ಅಲ್ಲಿ ಆದ ಅವಮಾನನ ನನ್ನ ಜೀವನದಲ್ಲೇ ಮರೆಯಲ್ಲ. ನನಗೆ ಅದು ಕನಸಿನ ರೂಪದಲ್ಲಿ ಕಾಡುತ್ತೆ. ಆದರೆ ಆ ಮನೇಲಿ ಒಂದು ಸಲಕ್ಕೂ ಹಿಂದು ನೋಡೋಕ್ಕೆ ಬಿಡಲಿಲ್ಲ ಅಂತ ನೆನೆಸ್ಕೊಂಡ್ರೆ ನನಗೆ ಬೇಜಾರಾಗುತ್ತೆ. ಅವರೆಲ್ಲ ನನ್ನ ತಾಯಿ ಬಗ್ಗೆ ಮಾತಾಡಿದ ಮಾತು ಅಗಸ್ತ್ಯನ ಕಿವಿಗೆ ಬಿದ್ದರೆ ಅವನು ಮನುಷ್ಯನೇ ಆಗಿರಲ್ಲ. ಆ ದಾಮೋದರ್ನಂತೂ ದೇವ್ರಿಗೆ ಬಲಿ ಕೊಡೋ ಥರ ತಲೆ ಕತ್ತರಿಸಿ ಹಾಕ್ತಾನೆ ಎಂದವಳು ಯಾವುದೇ ಕಾರಣಕ್ಕೂ ಈ ವಿಷಯ ಅಗಸ್ತ್ಯನಿಗೆ ಗೊತ್ತಾಗಬಾರ್ದು, ಗೊತ್ತಾದರೆ ಮುಂದೆ ಇಂದು ಮೇಲೆ ಕೋಪ ಮಾಡ್ಕೋತಾನೆ ಎಂದಳು ದೀಪಕ್ ಮುಂದೆ. ದೀಪಕ್ ಅವಳ ಪಕ್ಕ ಕೂತು, ಹೌದು ನೀನು ಹೇಳೋದು ಕೂಡ ಸರಿನೇ, ಆದರೆ ಅಲ್ಲಿ ನನಗೆ ಒಂದು ಅನುಮಾನ ಸುಳಿತಿದ್ದು ಅಂದರೆ ಇಂದು ಅಲ್ಲಿ ನಿಜಕ್ಕೂ ಖುಷಿಯಾಗಿಲ್ಲ ಅಂತ. ಅವರನ್ನು ಯಾರಾದರೂ ಫೋರ್ಸ್ಫುಲಿ ನಮ್ಮ ಜೊತೆ ಮಾತಾಡೋಕ್ಕೆ ತಡೀತಿದ್ದಾರೆ ಅನಿಸ್ತಿದೆ. ಯಾಕಂದರೆ ನಾನು ಇದುವರೆಗೂ ಇಂದುನ ನೋಡಿದ್ದಂತೆ ಪಾಪ ಆ ಹುಡುಗಿ ಎಂದು ಯಾರ ಜೊತೆಗೆ ಬ್ಯಾಡಾಗಿ ಬಿಹೇವ್ ಮಾಡಿಲ್ಲ. ಅಂಥದ್ರಲ್ಲಿ ಹೀಗೆ ನಮ್ಮ ಜೊತೆ ಮಾತಾಡೋಕ್ಕೆ ಬಂದಿಲ್ಲ ಅಂದರೆ ಏನೋ ಇದೆ ಅನ್ನಿಸ್ತಿದೆ ಎಂದ ಅನುಮಾನದಲ್ಲೇ. ದೀಪಾಲಿ ಕೂಡ ನನಗೂ ಹಾಗೆ ಅನ್ನಿಸ್ತಿದೆ ದೀಪ್, ಆದರೆ ಮುಂದೆ ಏನು ಅನ್ನೋದೇ ಗೊತ್ತಾಗ್ತಿಲ್ಲ ಎಂದು ಯೋಚನೆಯಲ್ಲೇ ಕೂರ್ತಾಳೆ. ದೀಪಕ್, ದೇವರು ನಿನ್ನ ತಾಯಿ ಪ್ರಯತ್ನ ವ್ಯರ್ಥ ಮಾಡಲ್ಲ ದೀಪ, ಏನಾದರೂ ಒಂದು ಆಗುತ್ತೆ, ಆದರೆ ಅಲ್ಲಿಯವರೆಗೂ ನಾವು ಕಾಯಬೇಕು ಎಂದು ಸಮಾಧಾನ ಮಾಡ್ದ. ಅತ್ತ ಚೌಧರಿ ಫ್ಯಾಮಿಲಿನಲ್ಲಿ ಇಂದು ತುಸು ನಾರ್ಮಲ್ ಆಗಿ ಬೆರೆಯೋಕೆ ಶುರು ಮಾಡಿದ್ದು ನೋಡಿದ ದಾಮೋದರ್ ಅಮರ್ ತಂದೆ ತಾಯಿ ಜೊತೆಗೆ ಇಂದು ಮದುವೆ ಬಗ್ಗೆ ಮಾತಾಡ್ತಾನೆ. ಅಮರ್ಗೆ ಸ್ವರ್ಗಕ್ಕೆ ಮೂರೇ ಗೇಣು. ಅವನ ತಂದೆ ತಾಯಿ ಕೂಡ ಅಜ್ಜಿ ಜೊತೆ ಕೂತು ಮಾತಾಡಿ ಇಂದು ಮುಂದೆ ಇದರ ಬಗ್ಗೆ ಪ್ರಸ್ತಾಪ ಇಡ್ತಾರೆ. ಆದರೆ ಇಂದುಗೆ ಈ ಮಾತು ಕೇಳಿ ತುಸು ಆಘಾತ ಆದರೂ ಸುಧಾರಿಸ್ಕೊಂಡು ಸ್ವಲ್ಪ ಸಮಯ ಬೇಕು ನನಗೂ ಆಗಿರೋದನ್ನು ಮರೆಯೋಕೆ ಎಂದಳು. ಅಷ್ಟು ಮಾತು ಬಂದಿದ್ದೇ ಬಂದಿದ್ದು ದಾಮೋದರ್ ಖುಷಿನಲ್ಲಿ, ಆಗಲಿ ಇಂದು, ನಿನಗೆ ಟೈಮ್ ಬೇಕಾ ತಗೋ, ಆದರೆ ನಮ್ಮ ಅಮರ್ನ ಇನ್ನಷ್ಟು ದಿನ ಕಾಯಿಸ್ಬೇಡ ಎಂದು ನಗುತ್ತಾ, ಅಮರ್ ಇನ್ನು ಮುಂದೆ ಇಂದು ನಿನ್ನ ಜವಾಬ್ದಾರಿ ಎಂದ. ಅಮರ್ ತುಸು ನಕ್ಕು, ನೀವದನ್ನು ಹೇಳಬೇಕಮ್ಮವ, ಇದು ನನ್ನ ಡ್ಯೂಟಿ ಎಂದವನು ಒಮ್ಮೆ ಹಿಂದು ಕಡೆ ನೋಡಿ ನಸು ನಕ್ಕು, ಹಿಂದು ಸಂಜೆ ನಿನ್ನ ಮನಸ್ಸಿಗೆ ಸ್ವಲ್ಪ ಬೇಸರ ಕಳೆಯೋ ಜಾಗಕ್ಕೆ ಹೋಗೋಣ, ರೆಡಿಯಾಗು ಎಂದು ನಾಚಿಕೊಂಡವನಂತೆ ಹೋಗ್ತಾನೆ ಅಲ್ಲಿಂದ. ಇತ್ತ ಮನೆಯವರ ಸಂಭ್ರಮ ನೋಡಿದ ಇಂದು ಮೇಲೆ ಮಾತ್ರ ನಗುತ್ತಾ ತಾನು ರೂಮ್ ಸೇರಿದ್ಲು. ಬೆಡ್ ಮೇಲೆ ಮಲಗಿದ ಹುಡುಗಿಗೆ ಎರಡು ದಿನದ ಹಿಂದೆ ಒಬ್ಬ ಮನೆ ಕೆಲಸದ ಹೆಂಗಸು ಹೇಳಿದ ಮಾತುಗಳು ಕಿವಿಯಲ್ಲಿ ಮರ್ತನಿಸುತ್ತಿತ್ತು. ಅಗಸ್ತ್ಯನ ಬಗ್ಗೆ ಶುಭ ಹೇಳಿದ್ದು ಕೇಳಿ ಕೋಪ ಬಂದರೂ ಯಾಕೀಗೆ ಎನ್ನುವ ಗೊಂದಲಕ್ಕೆ ಉತ್ತರ ಸಿಕ್ಕದೆ ಕೂತಿದ್ಲು. ಆಗ ಅಲ್ಲಿಗೆ ತುಸು ವಯಸ್ಸಾದ ಒಬ್ಬ ಕೆಲಸದ ಹೆಂಗಸು ಬಂದು, ಹಾಲು ಕುಡಿಯವಾ ಎಂದರು. ಇಂದು ಬೇಡ ನನಗೆ, ಪ್ಲೀಸ್ ಬಲವಂತ ಮಾಡಬೇಡಿ ಎಂದ ಹುಡುಗಿ ಕೈ ಹಿಡಿದು, ನೀನು ನಮ್ಮ ಸರಳ ಅಮ್ಮನ ಮಗಳು, ಇಷ್ಟು ಈಸಿಯಾಗಿ ಹೇಗೆ ಇವ್ರ ಕೈಗೆ ಸಿಕ್ಕಿದ್ರಿ ಎಂದರು. ಇಂದು ತುಸು ಉಪ್ಪು ಕಂಟಿಕ್ಕಿ ಆ ಹೆಂಗಸನ್ನೇ ನೋಡಿದ್ಲು. ಆ ಹೆಂಗಸು, ನಾನು ಈ ಮನೆಗೆ ಚಿಕ್ಕ ವಯಸ್ಸಲ್ಲೇ ಕೆಲಸಕ್ಕೆ ಸೇರಿದವಳು, ಈ ಮನೆ ಮೊದಲು ಹೀಗಿರಲಿಲ್ಲ ಕಣಮ್ಮ. ಸರಳ ಅಮ್ಮ ಅವರ ತಂದೆ ಸರ್ದಾರ್ ಚೌಧರಿ, ನಿಮ್ಮಜ್ಜಿ ಇಂದು ಸರ್ದಾರ್ ಚೌಧರಿ ಈ ಮನೇನ ಈ ಥರ ಬೆಳೆಯೋ ಥರ ಮಾಡಿದರು. ನಿಮ್ಮ ತಾಯಿ ಹುಟ್ಟಿದ ಮೇಲೇ ಅವರು ವಜ್ರದ ವ್ಯಾಪಾರಕ್ಕೆ ಕೈ ಇಟ್ಟಿದ್ದು. ನಿಮ್ಮ ಅಜ್ಜಿ ಹೆಸರನ್ನೇ ನಿನ್ನ ತಾಯಿ ನಿನಗೆ ಇಟ್ಟಿದ್ದಾಳೆ, ಹಿಂದೂ ಇಂದು ಸರ್ದಾರ್ ಚೌಧರಿ. ಅವರು ಮಗಳು ಹುಟ್ಟಿದ ಗಳಿಗೆ ಸರ್ದಾರ್ ಅವರನ್ನು ಅದೃಷ್ಟದ ಮನುಷ್ಯನನ್ನಾಗಿಸಿತು. ಅವ್ರೇನೇ ಕೆಲಸಕ್ಕೆ ಕೈ ಹಾಕಿದ್ರು ಅವರು ಗೆದ್ದೇ ಬರ್ತಿದ್ರು. ಆದರೆ ಎಂದೂ ಅವರು ನ್ಯಾಯ ನೀತಿ ಮರೆತವರಲ್ಲ. ಬಡವರಿಗೆ ಅವರ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತಿದ್ರು. ಅವರ ಹೆಸರು ಬೆಳೆದಂತೆ ಈ ಮನೆ ಕೂಡ ಬೆಳೀತಾ ಹೋಯಿತು. ನಿಮ್ಮ ತಾಯಿ ಈ ಮನೆ ಅದೃಷ್ಟ ದೇವತೆ ಎಂದು ನಂಬಿದ್ದ ದಂಪತಿಗಳು ಮಗಳನ್ನು ರಾಣಿ ಥರ ನೋಡ್ಕೊಳ್ಳೋರು. ನಿನ್ನ ಅಜ್ಜಿ ಹಿಂದೂ ಅವರು ಮತ್ತೊಂದು ಮಗುಗೆ ಜನ್ಮ ಕೊಡೋಕೆ ಗರ್ಭಿಣಿಯಾದರು. ಆಗ ಬಂದವರೇ ಈ ಭಾಮಮಣಿ. ಈ ಭಾಮಮಣಿ ನಿಮ್ಮ ಅಜ್ಜಿ ಇಂದು ಅಮ್ಮರ ಚಿಕ್ಕಮ್ಮನ ಮಗಳು, ಬೆಳೆದಿದ್ದು ನಿಮ್ಮ ಅಜ್ಜಿ ಜೊತೆಗೆ. ಹಾಗಾಗಿ ತನ್ನ ಒಡ ಹುಟ್ಟಿದ ತಂಗಿಯಂತೆ ನೋಡ್ಕೊಳ್ಳೋರು. ತಂಗಿನ ಒಳ್ಳೆ ಮನೆಗೆ ಮದುವೆನೂ ಮಾಡಿದರು. ಆದರೆ ಅವರ ದುರಾಸೆ ಫಲ ಮದುವೆ ಆಗಿ ಒಂದು ಗಂಡು ಮಗುವಾದ ಮೇಲೆ ಅವಳ ಗಂಡ ತೀರೋಗಿದ್ದ. ಕೊನೆಗೆ ಆಸರೆ ಬಯಸಿದ್ದು ಹಿಂದೂ ಅಮ್ಮನ ಮನೆಯಲ್ಲೇ. ಈಗ ಸಹಾಯ ಆಗುತ್ತೆ ಎಂದು ಹಿಂದೂ ಅಮ್ಮ ಮನೆಗೆ ಕರ್ಕೊಂಡು ಬಂದರು. ಅಗರ್ಭ ಶ್ರೀಮಂತಿಕೆ ಭಾಮ ಮನಸ್ಸನ್ನು ಕೆಡಿಸೋಕೆ ಶುರುವಾಯಿತು. ಅವರ ದುರಾಸೆ ಮನಸ್ಸು ಪಾಪ ಸರ್ದಾರ್ ಮತ್ತೆ ಹಿಂದೂ ಅಮ್ಮನಿಗೆ ಗೊತ್ತಾಗಲೇ ಇಲ್ಲ. ದಿನ ತುಂಬಿದ ಹಿಂದೂ ಅಮ್ಮ ಇನ್ನೇನು ಮಗುಗೆ ಜನ್ಮ ಕೊಡಬೇಕು. ಆಗ ಅದೇನೋ ಆಯ್ತೋ ಗೊತ್ತಿಲ್ಲ, ಒಂದು ರಾತ್ರಿ ಮಗು ಜೊತೆಗೆ ಈ ಲೋಕನೇ ತ್ಯಜಿಸಿದ್ರು. ಇದು ಸರ್ದಾರ್ ಅವರಿಗೆ ಒಂದು ದೊಡ್ಡ ಆಘಾತವಾಗಿತ್ತು. ನಿನ್ನಮ್ಮ ಸರಳ ತಾಯಿ ಇಲ್ಲದ ತಬ್ಬಲಿಯಾದರು. ಭಾಮ ಅವಳನ್ನ ಮಗಳು ಎಂದು ನೋಡ್ಕೊಳ್ಳೋಕೆ ಶುರು ಮಾಡಿದ್ಲು. ಹಾಗೆ ದಿನ ಕಳೆದಂತೆ ಆ ಮನೆ ಒಂದೊಂದೇ ಅಧಿಕಾರ ಅವರ ಕೈಗೆ ತಗೊಂಡು ಒಂದು ದಿನ ಆಶ್ಚರ್ಯ ಅನ್ನೋ ಥರ ಸರ್ದಾರ್ ಅವರು ಈ ಭಾಮನ್ನ ಮದುವೆ ಆಗ್ತೀನಿ ಅಂದರು. ಸರ್ದಾರ್ ಎರಡನೇ ಮದುವೆ ಆದಮೇಲೆ ಪಾಪ ಸರಳಾ ಅವ್ರ ಮೇಲೆ ಸರ್ದಾರ್ ಅವ್ರಿಗೆ ಪ್ರೀತಿ ಕಡಿಮೆ ಆಯಿತು, ಇಲ್ಲ ಎಲ್ಲ ಗಂಡಸರ ಥರ ಎರಡನೇ ಹೆಂಡತಿ ಮೇಲೆ ವ್ಯಾಮೋಹವಾಯಿತು ಗೊತ್ತಿಲ್ಲ. ಆದರೆ ದಿನ ಕಳೆದಂತೆ ಸರಳಾ ಅಮ್ಮನ ತಲೆ ಕಂಡ್ರೆ ಆಗ್ತಿರ್ಲಿಲ್ಲ. ನಿಮ್ಮಮ್ಮ ಊಟದ ಟೇಬಲ್ನಲ್ಲೇ ಇದ್ದಾರೆ ಅಂದರೆ ನಿಮ್ಮ ತಾತ ಅಲ್ಲಿಗೆ ಬರ್ತಿರ್ಲಿಲ್ಲ, ಅಷ್ಟು ಬದಲಾದರು. ಸರಳಾ ಅವರು ಬೆಳೆದಂತೆ ತನ್ನ ತಂದೆ ತಿರಸ್ಕಾರವು ಜೊತೆಯಾಗಿ ಬೆಳೀತು. ಅವರು ಓದಿನಲ್ಲಿ ತುಂಬ ಜಾಣೆ. ಅದೇನೋ ಅಂತಾರಲ್ಲ, ಹೊಸ ಹೊಸ ಬಟ್ಟೆನ ತುಂಬ ಚಂದವಾಗಿ ಮಾಡೋದು ಕಲ್ತಿದ್ರು. ಅವ್ರಿಗೆ ಅವರ ಕಾಲೇಜ್ನಲ್ಲೇ ಸಾಕಷ್ಟು ಪ್ರಶಂಸೆ ದೊರೆತರು. ತನ್ನ ತಂದೆವರೆಗೂ ಅವು ಯಾವುವು ಹೋಗಲೇ ಇಲ್ಲ. ಒಂದಿನ ಈ ಬಾಮ ಕಡೆಯವರು ನಿಮ್ಮ ಅಮ್ಮನ್ನ ಮದುವೆ ಮಾಡಿಕೊಡಿ ಅಂತ ಕೇಳೋಕೆ ಬಂದರು. ನಿಮ್ಮ ತಾತ ಬಾಮ ಮಾತಿಗೆ ಸರಿ ಅಂದು. ಆದರೆ ನಿನ್ನಮ್ಮನಿಗೆ ಈ ಮದುವೆ ಇಷ್ಟ ಇರಲಿಲ್ಲ. ಅದಕ್ಕೆ ಅವರು ಆ ರಾತ್ರಿ ಮನೆ ಬಿಟ್ಟು ಎಲ್ಲೋದ್ರು ಏನಾದರೂ ಒಂದು ಗೊತ್ತಿಲ್ಲ. ಬೆಳಗ್ಗೆ ಸರಳ ಯಾರೋ ಹುಡ್ಗನ ಜೊತೆ ಓಡಿ ಹೋದ್ಲು ಅನ್ನೋ ಸುದ್ದಿ ಪ್ರಚಾರ ಆಯಿತು ಅಷ್ಟೆ. ಅಲ್ಲಿಗೆ ನಿನ್ನ ತಾತ ತನಗೊಬ್ಳು ಮಗಳಿದ್ದಾಳೆ ಎಂದು ಮರೆತು ಬಿಡ್ತೇನೆ ಎಂದು ತಲೆ ಮೇಲೆ ನೀರು ಸುರ್ಕೊಂಡ್ರು. ಅದೇ ಕೊನೆ, ಇನ್ಯಾವತ್ತೂ ಈ ಮಾತು ಬರಲೇ ಇಲ್ಲ. ಅದೇನಾಯ್ತೋ, ನಿನ್ನ ತಾತ ಸಾಯುವಾಗ ನಿನ್ನ ತಾಯಿ ಹುಡುಕಾಟ ನಡೆಸಿದ್ರು. ಆದರೆ ನಿನ್ನ ತಾಯಿ ಎಲ್ಲೂ ಸಿಗಲಿಲ್ಲ. ಅದೇ ಕೊರಗಲ್ಲಿ ನಿನ್ನ ತಾತ ಕೂಡ ಕೊನೆಯುಸಿರು ಎಳೆದ್ರು. ನಿನ್ನ ತಾತ ಹೋದ್ಮೇಲೆ ಈ ಬಾಮ ಈ ಮನೆ ಪೂರ್ತಿ ವ್ಯವಹಾರದ ಅಧಿಕಾರದ ಚುಕ್ಕಾಣಿ ಹಿಡಿದ್ರು. ಅದೇ ಕರಿಕೋಟು ಲಾಯರಪ್ಪ ಒಂದಿನ ಬಂದು, ಈ ಆಸ್ತಿ ನೀವು ಅನುಭವಿಸಬಹುದು ಅಷ್ಟೇ, ಆದರೆ ಮಾರೋಕ್ಕಾಗಲ್ಲ, ಅದನ್ನು ಯಾರ ಹೆಸರಿಗಾಗಲಿ ಮಾಡೋಕೆ ಸಾಧ್ಯ ಇಲ್ಲ ಅಂದರು. ಬಾಮ ಅಕಸ್ಮಾತ್ ಸರಳ ಸತ್ತಿದ್ರೆ ಎಂದು ಕೇಳಿದ್ದಕ್ಕೆ ಆ ಕರಿಕೋಟ್ ಲಾಯರಪ್ಪ, ಈ ಚರ ಸ್ಥಿರ ಆಸ್ತಿ ಎಲ್ಲ ನಿನ್ನ ಅಜ್ಜಿ ಬೆಳೆಸಿದ ಯಾವುದೋ ದೇವಸ್ಥಾನದ ಟ್ರಸ್ಟ್ಗೆ ಹೋಗುತ್ತೆ ಅಂತ ಗೊತ್ತಾಯಿತು. ಅಲ್ಲಿಂದ ಶುರುವಾಯಿತು ನೋಡು ನಿನ್ನ ತಾಯಿಯ ಹುಡುಕಾಟ. ಅದ್ಯಾಕೋ ಸ್ವಲ್ಪ ದಿನ ಹುಡುಕಾಟ ನಿಲ್ಲಿಸಿದ್ರು. ಆದರೆ ವಿಧಿ ಯಾರಪ್ಪನ ಮನೆದು, ಈಗ ನಿನ್ನ ಅಣ್ಣನೇ ಇವರನ್ನು ಹುಡುಕಿ ಬಂದಿದ್ದಾನೆ ಎಂದು ನಿಟ್ಟುಸಿರು ಬಿಡ್ತಾರೆ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.